ಚಾರ್ಮಾಡಿ ರಸ್ತೆಯಲ್ಲಿ ಸಂಚರಿಸುವಾಗ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಚಾರ್ಮಾಡಿ ಘಾಟಿಯಲ್ಲಿ ಮಂಜು ಕವಿದಿದೆ. ಅಲ್ಲಿ ಮುಂದೆ ಏನಾಗ್ತಾ ಇದೆ, ಮುಂದೆ ವಾಹನಗಳು ಬರ್ತಾ ಇದ್ದಾವ, ಏನೂ ಗೊತ್ತಾಗಲ್ಲ, ಕಾಣಿಸೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಮಂಜು ಕವಿದಿರೋದು. ಆ, ಹಾಗಾಗಿನೇ ಚಾರ್ಮಾಡಿ ಘಾಟಿಯಲ್ಲಿ ಯಾರೆಲ್ಲ ಹೋಗ್ತಾ ಇರ್ತೀರೋ ಭಾಳ ಹುಷಾರಾಗಿ ಹೋಗಬೇಕು. ಐದು ಅಡಿ ದೂರ ಕಾಣದಂತೆ ಮಂಜು ಕವಿರೋದು ಕವಿದಿರೋದ್ರಿಂದ ಸೊ ಹುಷಾರಾಗಿರಬೇಕು. ಚಾರ್ಮಾಡಿ ರಸ್ತೆಯಲ್ಲಿ ಒಂದೆಡೆ ಗುಡ್ಡ, ಮತ್ತೊಂದೆಡೆ ಪ್ರಪಾತ ಇದೆ. ರಾತ್ರಿ ಪ್ರಯಾಣದ ವೇಳೆ ಅತ್ಯಂತ ಜಾಗರೂಕರಾಗಿರಲು ಸೂಚನೆಯನ್ನು ನೀಡಲಾಗಿದೆ. ಚಾರ್ಮಾಡಿ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ವಾಹನ ಸವಾರರಾಗಿರ್ಬೋದು, ಬೈಕ್ ಸವಾರರಾಗಿರ್ಬೋದು, ಸೊ ಭಾಳ ಹುಷಾರಾಗಿರ್ಬೇಕು. ನೋಡಿ ಅಲ್ಲಿ ಆ, ಮಂಜು ಕವಿದಿರುವಂಥ ವಾತಾವರಣ. ಸೊ ಅಲ್ಲಿ ಹೆಂಗಾಗುತ್ತೆ ಅಂತ ಅಂದರೆ, ಅದರಲ್ಲೂ ಹಗಲು ಓಕೆ, ಈ ರಾತ್ರಿ ಸಂದರ್ಭದಲ್ಲಂತೂ ಭಾಳ ಹುಷಾರಾಗಿ ಹೋಗಬೇಕು. ಇನ್ನು ಬೆಳ್ ಬೆಳಗ್ಗೆ ಹೋಗೋರಂತೂ ಭಾಳ ಹುಷಾರಾಗಿರ್ಬೇಕು. ಯಾಕೆಂತ ಹೇಳಿದರೆ ಅಲ್ಲಿಂದ ನೋಡಿದರೆ ಸೊ ಸ್ವಲ್ಪ ಮುಂದೆ ಇರುವಂಥ ವಾಹನಗಳು ಕಾಣಿಸೋದಿಲ್ಲ, ಎದುರುಗಡೆ ಬರುವಂಥ ವಾಹನಗಳು. ಹಾಗಾಗಿ ಎಷ್ಟು ಸ್ಲೋ ಆಗಿ ವಾಹನಗಳನ್ನು ಓಡಿಸ್ತೀರೋ ಅಷ್ಟು ಒಳ್ಳೆಯದು. ಎಷ್ಟು ಅಂದರೆ ನೋಡಿಕೊಂಡು ಹುಷಾರಾಗಿ ಹೋಗ್ತೀರೋ ಅಷ್ಟು ಒಳ್ಳೆಯದು. ಯಾಕೆಂತ ಹೇಳಿದರೆ ಒಂದು ಕಡೆ ಗುಡ್ಡ ಇದೆ, ಮತ್ತೊಂದು ಕಡೆ ಪ್ರಪಾತ ಇದೆ. ಸೊ ಹಂಗಾಗಿ ಉರುಳು ಬಿದ್ದುಬಿಟ್ರೆ ಪ್ರಪಾತಕ್ಕೆ ಹೋಗೋದು ಗ್ಯಾರಂಟಿ. ಹಾಗಾಗಿನೇ ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಐದು ಅಡಿ ದೂರ ಕಾಣದಂತೆ ಮಂಜು ಕವಿದಿರೋದ್ರಿಂದ ಸಂಚಾರ ಭಾಳ ಅಂದರೆ ಸುಗಮ ಸಂಚಾರ ಕಷ್ಟ ಆಗುತ್ತಲ್ಲಿ ಈಗ.